Talapady ಯ ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನದಲ್ಲಿ ಡಿಸೆಂಬರ್ ಇಪ್ಪತ್ತೈದರಿಂದ ನಡೆಯಲಿರುವ ಶತಚಂಡಿಕಾಯಾಗ, ರುದ್ರಯಾಗ, ಮೂಡಪ್ಪ ಸೇವೆ ಮುಂತಾದ ಧಾರ್ಮಿಕ ವಿಧಿಗಳ ಶ್ರೀ ಕ್ಷೇತ್ರದ ಬಳಿ ಇರುವ ಶ್ರೀ ದುರ್ಗಾ ಧ್ಯಾನ ಮಂದಿರದಲ್ಲಿ ನಡೆಯಿತು. ವಿಜ್ಞಾಪನ ಪತ್ರ ಬಿಡುಗಡೆಯ ವೇಳೆ ದೇವಸ್ಥಾನದ ತಂತ್ರಿಗಳಾದ ದಿನೇಶ ಕೃಷ್ಣ ತಂತ್ರಿ, ಪವಿತ್ರಪಾಣಿ ಸುರೇಶ ಶಿತ್ತಿಲಾಯ, ಶತಚಂಡಿಕಾಯಾಗ ಸಮಿತಿಯ ಅಧ್ಯಕ್ಷರಾದ ಕೃಷ್ಣಶೆಟ್ಟಿ ಕೆಳಗಿನ ಕೋಟೆಕಾರುಗುತ್ತು, ಕಾರ್ಯಾಧ್ಯಕ್ಷರಾದ ರಾಮ್ ಮನೋಹರ್ ರೈ Talapady, ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷರಾದ ಡಾಕ್ಟರ್ ಮೋಹನ್ ದಾಸ್ ರೈ ಸಾಂತಿಗುತ್ತು ಉಪಸ್ಥಿತರಿದ್ದರು. ಸಭೆಯಲ್ಲಿ ಕೋಟೆಕಾರು, Talapady, ಕಿನ್ಯ ಗ್ರಾಮಗಳ ವಿವಿಧ ಕ್ಷೇತ್ರಗಳ ಧಾರ್ಮಿಕ ಮುಖಂಡರುಗಳು, ಹಿರಿಯರು, ಸ್ಥಳವಂದಿಗರು, ವಿವಿಧ ಸಂಘ ಸಂಸ್ಥೆಗಳ ಅಧ್ಯಕ್ಷರುಗಳು ಹಾಗೂ ಪದಾಧಿಕಾರಿಗಳು, ಸ್ವಸಹಾಯ ಸಂಸ್ಥೆಗಳ ಪದಾಧಿಕಾರಿಗಳು, ಸ್ತ್ರೀಶಕ್ತಿ ಗುಂಪುಗಳ ಪದಾಧಿಕಾರಿಗಳು ಅಪಾರ ಸಂಖ್ಯೆಯಲ್ಲಿ ಉಪಸ್ಥಿತರಿದ್ದರು. ಶತಚಂಡಿಕಾಯಾಗ ಸಮಿತಿ ಹಾಗೂ ಉಪಸಮಿತಿಗಳ ಹೆಸರುಗಳನ್ನು ಪ್ರಧಾನ ಕಾರ್ಯದರ್ಶಿ ಪ್ರದೀಪ್ ಕಿಲ್ಲೆ, ರಮೇಶ್ ಆಳ್ವ, ವಸಂತ ದೇವಾಡಿಗ ಸಭೆಯಲ್ಲಿ ಮಂಡಿಸಿದರು.
ಸುಕೇಶ್ ಭಂಡಾರಿ ಪನ್ ಪನೀರು, ನವೀನ್ ದೆಂಜಿಲ, ಪ್ರವೀಣ್ ಶೆಟ್ಟಿ ಮಡ್ಯಾರ್, ಶೇಖರ್ ಮಾರ್ಲಾ ಸಾಂತ್ಯ ಬೆಳ್ದಗುತ್ತು.
ಸೌಮ್ಯ ರಾಜೇಶ್ Talapady, ಗೀತಾ ರವಿಶೆಟ್ಟಿ ನಾರ್ಲ Talapady, ಸೀತಾ ಕಚ್ಚಾಣಿ, ರೂಪಾ ಪಿಲಿಕೂರು, ಅಮಿತಾ ಶೆಟ್ಟಿ ನೆಕ್ಕಿಲ, ರೇವತಿ ಉದಯ ಕನಕಮುಗೇರು. ಅಂಚನೆ ಮಹಿಳಾ ವಿಭಾಗದ ಸ್ವಾಗತ ಸಮಿತಿ ಜಯಂತಿ ಪಕ್ಕಳ ಪಂಜಾಳ, ಶ್ಯಾಮಲ ಶೆಟ್ಟಿ ದೇವಿಪುರ, ತಾರಾ ಮೆಲಂಟ ಬಾವ Talapady, ಜಯಂತಿ ಪಕ್ಕಳ ಪಂಜಾಳ ದೇವಿನಗರ, ಶೋಭಾ ಶೆಟ್ಟಿ ಶೆಟ್ಟಿ ಪರಗುತ್ತು, ಉಷಾ ಶೇಷಪ್ಪ ದೇವಿನಗರ, ಗೀತಾ ಹೆಗಡೆ ಕೋಟೆಕಾರು, ಅನುಷಾ ಗಾಂಭೀರ್ ಕೋಟೆಕಾರು, ನಿಶಾ ಶೆಟ್ಟಿ ಕೋಟೆಕಾರು, ಸುರೇಖಾ ಚಂದ್ರಹಾಸ್ Talapady, ಹೇಮಾ ಶೆಟ್ಟಿ ದೇವಿನಗರ, ದೇವಿ ಪಕ್ಕಳ, ಗಿರಿಜಾ ಪರಮೇಶ್ವರ ಬಿರಿಕೆ, ಲತಾ ನಾರ್ಲಪಡೀಲ್, ಮೀನಾಕ್ಷಿ ರವೀಂದ್ರ ಬೆಳದಿಂಗೆ, ಭಾರತಿ ಶೆಟ್ಟಿ ಶ್ರೀರಾಮನಗರ, ಸುನಂದ ಕೊಂಡಣ, ತ ಸುಜನಾ ಶಿವಾನಂದ ಶೆಟ್ಟಿ ಕಚ್ಚಾಣಿ. ಪ್ರಚಾರ ಸಮಿತಿ ಬೊಕ್ಕ ಆಮಂತ್ರಣ ಪತ್ರಿಕೆ ವಿತರಣಾ ಸಮಿತಿ ರಾಜೇಶ್ವರಿ ಪಿಲಿಕೂರು, ಶೋಭಾ ಕಜೆ, ಲತಾ ನವೀನ್ ಆಳ್ವ ಪಂಜಾಳ, ಸರೋಜಾ ಆಚಾರ್ಯ ಕನಕಮುಗೇರು, ಶರ್ಮಿಳಾ ಟೀಚರ್ ನಾರ್ಲಪಡೀಲು, ಶಾಲಿನಿ ಮೋಹನ ಶೆಟ್ಟಿ ರಾಮನಗರ, ರೇಖಾ ರೈ ನಾರ್ಲ, ಜಯಲಕ್ಷ್ಮಿ ರೈ ಬಾವ, ಶರ್ಮಿ.
ಪ್ರಧಾನ ಕಾರ್ಯದರ್ಶಿ ಗೋಪಾಲಕೃಷ್ಣ ಮೇಲಂಟ ಸ್ವಾಗತಿಸಿ ವ್ಯವಸ್ಥಾಪನಾ ಸಮಿತಿಯ ಸದಸ್ಯರಾದ ಮೋಹನ್ ದಾಸ್ ಶೆಟ್ಟಿ ಪ್ರಸ್ತಾವಿಸಿದರು.
ಮೂಜಿ ಗ್ರಾಮದ ಅಧಿದೇವತೆ ಆಯ್ನ ಅಪ್ಪೆ ಉಳ್ಳಾಲ್ದಿನ ಕೆಲಸ ಅಂಚಾಯಿನೆಡ್ದಾವರ ನೆಕ್ ನಮ್ಮ ಮಾತೆರ್ಲ ಮಾತೆರ್ಲ ನೆಕ್ಕೊಂಜಿ ನಮ್ಮ ತನು ಮನ ಧನನು ತೂದು ನಮ್ಮ ಕಾಲಗಟ್ಟುಡಾಪುನ ಈ ಒಂಜಿ ಪುಣ್ಯಗ್ರಾಮ ಕಾರ್ಯಡು ನಮ್ಮ ಮಾತ ಬಾಗಿಲಾವಡು. ಬೊಕ್ಕ ಒಂಜಿ ಕೊಡಿಮರತ್ತ ಬೊಕ್ಕ ಅಟ್ಟೆ ಕನ್ನಡಿದ ಆ ಐತ ಪೂರ ಕೆಲಸಲು ಆವೊಂದುಂಡು. ಸಾಧಾರಣ ನವೆಂಬರ್ ಪದ್ನೇ ಪದಿನೈನೆತ್ತ ಉಲಾಯಿ ಈ ಕೆಲಸನು ಪೂರ ಮುಗಿತದು ಅಕುಲು ಕೊರಡುಂದು ಬಂದು ನಮ್ಮ ವಿಜ್ಞಾಪನೆ ಮಲ್ತದ. ದಯಪಂಡ ಒವ್ವೇ ಎಲ್ಲೆಲ್ಲ ಕಾಮಗಾರಿಲು ಇವು ಇತ್ತುಂಡಲ ನಮ್ಮ ಐನಾತ್ ಬೇಗ ಮುಗಿತದು ಮಾತೆರ್ಲ ಪೂರ್ಣ ಪ್ರಮಾಣಡು ನಮ್ಮ ಬರ್ಪುನಂಚಿನ ಆ ಮಹೋತ್ಸವಡು ನಮ್ಮ ಮಾತೆರ್ಲ ಬಾಗಿಲಾವಡು. ಬೊಕ್ಕ ನೆಕ್ಕ್ ಬೋಡಾಪುನ ಒಂಜಿ ಒಂಜಿ ಆರ್ಥಿಕ ಸಮಿತಿ ಮಲ್ತದ ನನಾತ್ ಜನಕುಲೆನ್ ಸೇರ್ಸ. ದಯಪಂಡ ಒವ್ವೇ ಕಾರ್ಯ ಕೆಲಸಲು ಆವಡಂಡ ಐಕ್ ಆರ್ಥಿಕ ವ್ಯವಸ್ಥೆ ಬಾರಿ ಬಾರಿ ಪ್ರಾಮುಖ್ಯ, ನಂಗೆ ಮಾತೆರೆಲ ಗೊತ್ತುಂಡು.
ನಮ್ಮ ಜನ ಇಲ್ಲಾಗ ಒಂಜಿ ಸಾವಿರ ತಾಂಡ ಮಸ್ತ್ ಕೆಲವು ಮಲ್ಲ ಮಲ್ಲ ದಾಡಿಂಡ ಈ ಮಲ್ಲ ಮಲ್ಲ ಶತಚಂಡಿಕಾ ಯಾಗ, ರುದ್ರಯಾಗ, ಅಂಚಿನ ಮೂಡಪ್ಪ ಸೇವೆ ಅಂಚಿನ ನಿಕಲ ಪೂರ್ಣ ಪ್ರ ಪಂಡ ಅಕಲ್ನ ಲೆಕ್ಕೊಡು ಆಪುನಿಂದ ತಾಂಡ ನಿಕಲೊಂಜಿ ಮಲ್ಲ ಸಹಕಾರನು ಕೊರಡೊಂದು ಮಸ್ತ್ ಜನತೆ ಕೇಂದ್ರ.
ಪ್ರಧಾನ ಕಾರ್ಯದರ್ಶಿ ನಾರಾಯಣ ದೇವಿಪುರ ವಂದನಾರ್ಪಣೆ ಇತ್ತರು. ಅಧ್ಯಕ್ಷತೆ ವಹಿಸಿದ್ದ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷರಾದ ಡಾಕ್ಟರ್ ಮೋಹನ್ ದಾಸ್ ರೈ ಸಾಂತೆಗುತ್ತು ಕಾರ್ಯಕ್ರಮದ ಬಗ್ಗೆ ವಿವರ ನೀಡಿದರು.
ಪರಿಸರದ ಸಂಘ ಸಂಸ್ಥೆಗಳ ಮುಖಾಂತರ ಬರೆಯರೆ ಶ್ರಮದಾನದ ಅವಶ್ಯಕತೆ ಇತ್ತಂಡ ಖಂಡಿತ ಮಾತೆರ್ಲ ದುಂಬುದ ಲೆಕ್ಕನೆ ಸಹಕಾರ ಕೊರಡು. ನಮ್ಮ ಇತ್ತೆ ಸಭಾಗೃಹದ ಪಿರವುಡೊಂಜಿ ವನಸದ ವ್ಯವಸ್ಥೆ, ವನಸದ ವಾಲು ಮನ್ಪುನಂಚಿನ ವ್ಯವಸ್ಥೆ ಆ ಒಂದು ಸಭಾಗೃಹದ ಪಿರವುಡು ಇತ್ತಿನ ಖಾಲಿ ಜಾಗ ಅವರು ನಮ್ಮ ಸಿಬ್ಬಂದಿನಕ್ಲ ಇಲ್ಲದ ಎದುರು ಅವರು ವನಸದೊಂಜಿ ಎಲ್ಲಿ ಅವು ಹಾಲು ಮನ್ಪುನಂಚಿನ ವ್ಯವಸ್ಥೆ ಆವೊಂದು. ದಯಪಂಡ ನಮ್ಮ ಬಾಕಿದ ಜನಗಳಿಗೆ ತಿರ್ತು ಬ್ರಾಹ್ಮಣರಿಗೆ ಸಂತರ್ಪಣೆ ಮನ್ಪೆರೆ ಆತ ಜಾಗೆನ ಬುಡ್ದು ಕೊರ್ದ ಇತ್ತು ಬಾಕಿದಕ್ಲಿಗೆ ವನಸು ಮನ್ಪೆರೆ ಕಷ್ಟ ಆವೊಂದು. ಅಂಚ ಅದು ಬ್ರಾಹ್ಮಣರನ್ನ ಸಂತರ್ಪಣೆಯನ್ನು ಅವರು ಪಿರಾದ ಭಾಗಡು ಮಲ್ಪೆರೆ ವ್ಯವಸ್ಥೆ ಆವೊಂದು. ಐತ.